Hi friends, welcome back to Manjula's lifestyle vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ಯಾವುದೇ ರೀತಿಯ ಅಡುಗೆ ರೆಸಿಪಿನ ತೋರಿಸ್ತಿಲ್ಲ, ಬದಲಾಗಿ ನಮ್ಮ ತವ್ರ ಮನೆಯಿಂದ ನನಗೆ ಕೊಟ್ಟಂಥ ಬಾಗಿನದ, ಅಂದರೆ ಗೌರಿ ಹಬ್ಬದ ಬಾಗಿನದ ಸೀರೆಯನ್ನು ನಿಮಗೆ ತೋರಿಸ್ತಿದ್ದೀನಿ. ಇದೇ ಫ್ರೆಂಡ್ಸ್ ನನಗೆ ನಮ್ಮ ಅಣ್ಣವರು ಕೊಟ್ಟಿರೋಂಥ ಸೀರೆ. ಈಗ ನೀವು ನೋಡ್ಬೋದು, ಇದರ colour combination red maroonish with green, dark green colour ಇರೋವಂಥ ಕಾಂಬಿನೇಷನ್ದು ಸೀರೆ ಇದು ಫ್ರೆಂಡ್ಸ್. ಇದು ಜಾರ್ಜೆಟ್ ವಿತ್ ಲೈಟ್ ಕ್ರಶ್ ಇರೋ ಅಂಥದ್ದು. ಮತ್ತು ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಇದು ಫುಲ್ ಪಲ್ಲು ಪಾರ್ಟ್ ಆಗಿದೆ. ಪಲ್ಲು ಅಷ್ಟೇ ಫ್ರೆಂಡ್ಸ್, ತುಂಬ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಇಡೀ ಪಲ್ಲು ಇದೇ ಥರ ಇರುತ್ತೆ ನಮಗೆ ಗ್ರೀನಲ್ಲಿ. ಮತ್ತು ಇವಾಗ ನಾನು ನಿಮಗೆ ತೋರಿಸ್ತಾ ಇರೋ ಅಂಥದ್ದು ಗ್ರೀನ್ ಕಲರ್, ಡಾರ್ಕ್ ಗ್ರೀನಲ್ಲಿ ನಮಗೆ ಪ್ಲೇನು ಬ್ಲೌಸ್ ಕೊಟ್ಟಿರೋದು. ಇದಕ್ಕೆ ನಮಗೆ ಬಾರ್ಡ್ರ್ ಇರುತ್ತೆ. ಆ ಬಾರ್ಡ್ರ್ ಎಂಡಿಂಗಲ್ಲಿ ನಮಗೆ ಒಂದು ಗ್ರೀನ್ ಕಲರ್ ಪೈಪಿಂಗ್ ಕೊಟ್ಟಿದ್ದಾನೆ. ಅದೇ ಈ ಬ್ಲೌಸ್ನ ಹೈಲೈಟು ಮತ್ತು ಸ್ಯಾರಿದು ಬಾರ್ಡ್ರನ್ನ ಹೈಲೈಟ್ ಕೂಡ. ತುಂಬ ಕಲರ್ ಕಾಂಬಿನೇಷನ್ ಅಂತೂ ತುಂಬ ಮಸ್ತಾಗಿ ಕಾಣಿಸ್ತಿದೆ ಫ್ರೆಂಡ್ಸ್. ಈಗ ನೀವು ನೋಡಬಹುದು, ಟೂ ಸೈಡ್ಸ್ ಈಕ್ವಲ್ ಬಾರ್ಡ್ರ್ ಇರೋ ಅಂಥದ್ದು. ಅದನ್ನೇ ನಾನು ನಿಮಗೆ ಇಲ್ಲಿ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ನೀವು ನೋಡ್ಬೋದು, ಬಾರ್ಡ್ರು ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಮತ್ತು ಈ ಸ್ಯಾರಿ ಕಲರ್ ಕಾಂಬಿನೇಷನ್ ಕೂಡ ಮಸ್ತಾಗಿದೆ. ಆ್ಯಕ್ಚುಲಿ ಈ ಬಾರ್ಡ್ರಿಗೆ ಈ ಪೈಪಿಂಗ್ ಬಂದಿರೋದೇ ಹೈಲೈಟು ಅಂತ ನಾನು ಅಂದ್ಕೊಳ್ತೀನಿ. ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟಲ್ಲಿ ಹಾಕಿ ಫ್ರೆಂಡ್ಸ್. ಮತ್ತು ಈಗ ನೀವು ನೋಡಬಹುದು, ಸ್ಯಾರಿ ಫುಲ್ಲು ಇದೇ ಥರ ಡಿಸೈನ್ ಇದೆ. ಅಂದರೆ ಲೈಕ್ ಫ್ಲವರು ಮತ್ತು ಒಂದು ಲೀಫ್ ಇರೋಂಥ ಡಿಸೈನು ಸ್ಯಾರಿ ಫುಲ್ಲು ಹೀಗೆ ಇದೆ ಫ್ರೆಂಡ್ಸ್. ಮತ್ತು ಏನಂದರೆ ಇದು ಪ್ರಿಂಟೆಡ್ ಅಲ್ಲ ಫ್ರೆಂಡ್ಸ್, ಇದು ವೀವ್ಡ್ ಆಗಿರೋಂಥ ಸ್ಯಾರಿ. ಮತ್ತು ಈ ಸ್ಯಾರಿ ತುಂಬ ಲೈಟ್ ವೆಯ್ಟ್ ಆಗಿದೆ ಮತ್ತು ಬಾಡಿ ಹಗ್ಗಿಂಗ್ ಕೂಡ, ಮತ್ತು ಫಾಲಿಂಗ್ ಮೆಟೀರಿಯಲ್ ಇದು. ಏನಂದರೆ ನಾವು ಹೇಗೆ ಕೂರಿಸಿದ್ರೆ ಹಾಗೆ ಕೂತ್ಕೊಳ್ಳುತ್ತೆ. ನಾವು ಸಣ್ಣ ಪುಟ್ಟ ಫಂಕ್ಷನ್ಸ್ಗೆಲ್ಲ ಇದನ್ನು Wear ಮಾಡ್ಕೋಬಹುದು, ನಮಗೇನು ಹೆವಿ ಅನಿಸಲ್ಲ, ಅಷ್ಟು ಚೆನ್ನಾಗಿದೆ ಇದು ಸ್ಯಾರಿ. ನಾವು ಇದು ಮೆಟೀರಿಯಲು ಅಷ್ಟೇ ಫೀಲ್ ಮಾಡಲಿಕ್ಕೆ ಚೆನ್ನಾಗಿದೆ. ಬಟ್ ಇವಾಗ ನಾನು ನಿಮಗೆ ಬ್ಯಾಕ್ ಸೈಡ್ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಇದು ಪ್ರಿಂಟೆಡ್ ಅಲ್ಲ, ವೀವಿಂಗ್ ಅಂತ ಹೇಳಿ. ಮತ್ತು ಇದೇನು ಚುಚ್ಕೊಳ್ಳಲ್ಲ, ನಾವು ಫಾಲ್ ಹಾಕ್ಕೊಂಡ್ರೆ ಗೆಜ್ಜೆಗೂ ತಾಗಲ್ಲ, ಹಾಗಾಗಿ ಸೀರೆ ಹಾಳಾಗಲ್ಲ. ತುಂಬ ಚೆನ್ನಾಗಿದೆ, ನೋಡಲಿಕ್ಕೂ ತುಂಬ ಗ್ರ್ಯಾಂಡಾಗಿ ಅನಿಸುತ್ತೆ. ಮತ್ತು ಫೋಟೋಸ್ಗೆಲ್ಲ ತುಂಬ ಬ್ರೈಟಾಗಿ ಕಾಣಿಸೋಂಥ ಸೀರೆ ಅಂತಲೂ ಹೇಳಬಹುದು.
ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನನ್ನ ಹತ್ರ ಈ ಕಲರ್ ಇಲ್ಲ, ಬಟ್ ಕಲರ್ ಕಾಂಬಿನೇಷನ್ ಅಂತೂ ಸೂಪರಾಗಿದೆ ಫ್ರೆಂಡ್ಸ್. ಇಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸೊ that ನಿಮಗೆ ಅಲ್ಲಿ ಆಲ್ ಅನ್ನೋ ಬಟನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆಗ ನಾನು ಹಾಕೋ ಎಲ್ಲ ವಿಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ಫ್ರೆಂಡ್ಸ್, ಹಾಗೆ ಯಾರೆಲ್ಲ ವೀಡಿಯೋಸ್ ನೋಡಿದ್ರೆ ಪ್ಲೀಸ್ ಫುಲ್ ವೀಡಿಯೋಸ್ನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಇನ್ಫಾರ್ಮೇಷನ್ ಎಲ್ಲ ಗೊತ್ತಾಗಲ್ಲ. ಹಾಗಾಗಿ ಫುಲ್ ವಿಡಿಯೋನ ನೋಡಿ, ಹಾಗೆ ಲೈಕು ಕಮೆಂಟು ಕೊಡಿ. ಆವಾಗ ನಮಗೆ ನೆಕ್ಸ್ಟ್ ವೀಡಿಯೋ ಮಾಡಲಿಕ್ಕೆ ಒಳ್ಳೆ ಇನ್ಸ್ಪಿರೇಷನ್ ಸಿಗುತ್ತೆ. ಹಾಗಾಗಿ ಹೇಗಿದೆ ನೋಡಿ ಫ್ರೆಂಡ್ಸ್ ಸ್ಯಾರಿ, ನಿಮ್ಗೆ ಇಷ್ಟ ಆಯಿತಾ? ಈ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆಯಾ ಏನು ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಆವಾಗ ನನಗೂ ಖುಷಿ ಆಗುತ್ತೆ. ಮತ್ತೆ ನಾವು ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳಿ ಇಲ್ಲಿಗೆ ನಾನು ನನ್ನ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ.